ಹಲೋ ನನ್ನ ಕುಟುಂಬದವರೇ, ನಾನಿವತ್ತು ಶೇಂಗಾ ಉಂಡೆ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಶೇಂಗಾ ತೊಗೊಂಡಿದ್ದೀನಿ ಅರ್ಧ ಕೆ ಜಿಯಷ್ಟು, ಬೆಲ್ಲ, ಏಲಕ್ಕಿ ಸ್ವಲ್ಪ ಸ್ವಲ್ಪನಾಗಿ ತರಿತರಿಯಾಗಿ ಫಸ್ಟು ರುಬ್ಕೊಂಡು ಬರೋಣ. ಶೇಂಗಾನ ಸಣ್ಣ ಹೆಚ್ಚಿಟ್ಟಿದ್ದೀನಿ ಬೆಲ್ಲನ. ಇಷ್ಟು ಸಾಕು. ಅದೇ ರೀತಿಯಾಗಿ ಎಲ್ಲನೂ ರುಬ್ಕೊಂಬರೋಣ. ಈ ರೀತಿ ಇರಬೇಕು ತರಿತರಿಯಾಗಿ. ಇವಾಗ ಬೆಲ್ಲ ಮಿಕ್ಸ್ ಮಾಡೋಣ. ಎಲ್ಲನೂ ಒಂದಕ್ಕೋ ರೀತಿ ಮಿಕ್ಸ್ ಮಾಡೋಣ. ಇದಾಗಿದೆ. ಇವಾಗ ಎರಡರಿಂದ 3 ಏಲಕ್ಕಿ ಹಾಕ್ತಾಯಿದ್ದೀನಿ. ಈ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ, like, share, comment, please subscribe ಮಾಡಿ. ಇದಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗಾಗಿ ನುಣ್ಣಗೆ ರುಬ್ಕೊಂಬರೋಣ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ರುಬ್ಬೋಣ. ಇದಾಗಿದೆ. ಇವಾಗ ಈ ರೀತಿ ಇದ್ದರೆ ಸಾಕು. ಮತ್ತೆ ಅದೇ ರೀತಿ ರುಬ್ಕೊಂಬರೋಣ. ಇದೆಲ್ಲನೂ ಆಗಿದೆ. ಇವಾಗ ಇಷ್ಟಿದ್ರೆ ಸಾಕು, ಪರ್ಫೆಕ್ಟಾಗಿ ಉಂಡೆ ಬರ್ತವೆ. ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಉಂಡೆ ಕಟ್ಟೋಣ. ಚಿಕ್ಕ ಚಿಕ್ಕ ಉಂಡೆಯನ್ನಾಗಿ ಮಾಡಬೇಕು. ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಈ ರೀತಿ ಇದ್ದರೆ ಸಾಕು. ಇದೇ ರೀತಿ ಎಲ್ಲವನ್ನು ಒಂದೊಂದಾಗಿ ಉಂಡೆ ಕಟ್ಟೋಣ. ಉಂಡೆ ಬರಲಾರ್ದವ್ರನ್ನು ಈಸಿಯಾಗಿ ಮಾಡ್ಬೋದು ಶೇಂಗಾದ ಉಂಡೆ. ಹೆಲ್ದಿಯಾಗಿ ಆರೋಗ್ಯಕರವಾದಂಥ ಶೇಂಗಾದ ಉಂಡೆ ನಾಗರ ಪಂಚಮಿ ಹಬ್ಬದ ದಿನ ಸೂಪರಾಗಿರುವಂಥ ಹೆಲ್ದಿಯಾಗಿರುವಂಥ ಶೇಂಗಾ ಉಂಡೆ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ಇಷ್ಟು ಉಂಡೆ ಆಗಿವೆ. ಯಾವ ರೀತಿ ಬಂದಿವೆ ಅಂತ ನೋಡ್ಬೋದು. ಏಲಕ್ಕಿ ಹಾಕಿರೋದ್ರಿಂದ ತುಂಬ ಪರಿಮಳವಾಗಿರುತ್ತೆ ಉಂಡೆ, ತುಂಬ ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಒಂದು ಉಂಡೆನೂ ಒಡೆಯೋದಿಲ್ಲ ಈ ರೀತಿ ಮಾಡೋದ್ರಿಂದ. ಬೆಲ್ಲ ಕರೆಕ್ಟಾಗಿರಬೇಕು. ಎಷ್ಟು ನೈಸಾಗಿ ಬಂದಿದೆ ನೀವೇ ನೋಡ್ಬೋದು. ಅರ್ಧ ಕೆಜಿ ಬೆಲ್ಲ, ಅರ್ಧ ಕೆಜಿ ಶೇಂಗಾ. ಮೆಜರ್ಮೆಂಟು ಕರೆಕ್ಟಾಗಿರಬೇಕು, ಉಂಡೆ ಕರೆಕ್ಟಾಗಿ ಬರ್ತವೆ. ಬೆಲ್ಲ ಕಮ್ಮಿ ಆದರೆ ಉಂಡೆ ಕಟ್ಟೋಕ್ಕಾಗೋದಿಲ್ಲ. ತುಂಬ ಚೆನ್ನಾಗಿ ಬಂದಿವೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್.